ಗಿಲ್ಲಿ.
ಗಿಲ್ಲಿ.
ಗಿಲ್ಲಿ ವಿನ್ ಆಗ
ಗಿಲ್ಲಿ.
ಗಿಲ್ಲಿ. ಕಾವ್ಯಕ್ಕ.
ಗಿಲ್ಲಿ ಗೆಲ್ಲಬೇಕು.
ಗಿಲ್ಲಿ ಮತ್ತೆ ಕಾವ್ಯ.
ಕನ್ನಡದ ಫೇಮಸ್ ರಿಯಾಲಿಟಿ ಶೋ ಆದ ಬಿಗ್ ಬಾಸ್ ಸೀಸನ್ ಹನ್ನೆರಡು ಗೆ ಬಂದಿದ್ದಾರೆ. ಅದರಲ್ಲಿ ಆರು ಜನ ಸೆಲೆಕ್ಟ್ ಆಗಿದ್ದಾರೆ. ಈ ಆರು ಜನರಲ್ಲಿ ಪ್ರೇಕ್ಷಕರು ಯಾವ ಒಂದು ಕಂಟೆಸ್ಟೆಂಟನ್ನು ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದನ್ನು ನಮ್ಮ ಕಾಲೇಜಿನಲ್ಲಿರುವ ಬಿಗ್ ಬಾಸ್ ಪ್ರಿಯರಿಗೆ ಕೇಳ್ತಿದ್ದೀನಿ. Let's go. ಅಕ್ಕ, ಕನ್ನಡ ಬಿಗ್ ಬಾಸ್ ಅಲ್ಲಿ ಇವಾಗ ಫೈನಲ್ ಸ್ಟಾರ್ಟ್ ಆಗಿದ್ದಾವಲ್ಲ, ಅದರಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು? ಯಾರು ಗೆಲ್ಬೇಕು ಅನ್ಕೊಂಡಿರಿ?
ಗಿಲ್ಲಿ ಗೆಲ್ಲಬೇಕು.
ಗಿಲ್ಲಿ.
ಹ್ಞೂ ಸೀಸನ್ ಫುಲ್ ಜಾಸ್ತಿ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ, ಹಂಗಾಗಿ ಗಿಲ್ಲಿ ಅಂದರೆ ಇಷ್ಟ.
ಇಷ್ಟ ಗಿಲ್ಲಿ. ಗಿಲ್ಲಿ. ನಿಮ್ಗೆ ಯಾಕೆ ಗಿಲ್ಲಿ ಇಷ್ಟ?
ಯಾಕಂದರೆ ಅವ್ರು ಜಾಸ್ತಿ ಕಷ್ಟಪಟ್ಟು ಮೇಲೆ ಬಂದಿದ್ದಾನೆ, ಬಡವ್ರ ಮನೆ ಹುಡುಗ, ಹಂಗಾಗಿ ಅವ್ನು ಗೆಲ್ಲಬೇಕಂತ ಹೇಳ್ತೀನಿ.
ಯಾರು ಗೆಲ್ಬೇಕು ಅನ್ಕೊಂಡಿದ್ದೆ?
ಗಿಲ್ಲಿ.
ಗಿಲ್ಲಿ ಯಾಕೆ?
ಅವ್ನು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾನೆ, ಅದಕ್ಕೋಸ್ಕರ.
ನಿಮಗೆ ಬಿಗ್ ಬಾಸ್ ನೋಡ್ತೀರಲ್ಲ ನೀವು, ಅದರಲ್ಲಿ ಯಾವ ಯಾರು ನಿಮ್ಗೆ ಇಷ್ಟ? ಯಾವ ಕಾಂಟೆ ಕಂಟೆಸ್ಟೆಂಟ್ ವಿನ್ ಆಗ್ಬೇಕಂತ ಅನ್ಕೊಂಡಿರಿ?
ಗಿಲ್ಲಿ ಮತ್ತೆ ಕಾವ್ಯ.
ಗಿಲ್ಲಿ ಮತ್ತೆ ಕಾವ್ಯ. ಅದ್ರಲ್ಲಿ ಒಬ್ರು ಹೇಳಿದ್ರೆ ಹೆಸರು?
ಗಿಲ್ಲಿ.
ಗಿಲ್ಲಿನೇನಾ? ನಿಮ್ಗೆ ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ? ಯಾರು ವಿನ್ ಆಗ್ಬೇಕಂತ ಅನ್ಕೊಂಡಿರ್ತೀರಿ?
ಗಿಲ್ಲಿ ಮತ್ತೆ ಕಾವ್ಯ ಇಬ್ಬರು ಇಷ್ಟ. ಅದ್ರೊಳಗೆ ಯಾರು ವಿನ್ ಆದರೂ ಓಕೆ. ಗಿಲ್ಲಿ ಆದರೂ ಓಕೆ, ಕಾವ್ಯ ಆದರೂ ಓಕೆ.
ಓಕೆನಾ? ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀನಿ.
ಅದರಲ್ಲಿ ನೀವು ಯಾರು ವಿನ್ ಆಗ್ಬೇಕಂತ ಅನ್ಕೊಂಡಿರಿ?
ನನಗೆ ರಕ್ಷಿತಾ ಅಲ್ಲ, ಗಿಲ್ಲಿ.
ರಕ್ಷಿತಾ ಅಥವಾ ಗಿಲ್ಲಿ?
ಗಿಲ್ಲಿ.
ಯಾತಕ್ಕೆ ಗಿಲ್ಲಿ ಗಿಲ್ಲಿ ಅಂತಿದ್ದಾರೆ ಎಲ್ಲರೂ?
ಅದಕ್ಕೆ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಸೊ ಅದಕ್ಕೋಸ್ಕರ ಗಿಲ್ಲಿ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ಯಾರು ರಕ್ಷಿತಾ ಕೂಡ ಚೆನ್ನಾಗಿ ಆಡ್ತಿದ್ದಾಳೆ. ಫೀಮೇಲಲ್ಲಿ ನೋಡಿದ್ರೆ ಚಿಕ್ಕ ಏಜ್ ಆದರೂ ಕೂಡ ಚೆನ್ನಾಗಿ ಆಡ್ತಾಳೆ, ಅದಕ್ಕೋಸ್ಕರ.
ನೋಡ್ತೀವಿ.
ಅದರಲ್ಲಿ ಇವಾಗ ಫಿನಾಲೆಗೆ ಆರು ಜನ ಬಂದಿದ್ದಾರಲ್ಲ, ಅದರಲ್ಲಿ ನೀವು ಯಾರು ವಿನ್ ಆಗ್ಬೇಕಂತ ಅನ್ಕೊಂಡಿರಿ?
ನಮಗೆ ಗಿಲ್ಲಿ ವಿನ್ ಆಗ್ಬೇಕು ಅನ್ಕೊಂತೀವಿ.
ಗಿಲ್ಲಿ ವಿನ್ ಆಗ್ಬೇಕಾ?
ಹ್ಞೂ.
ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಣ್ಣ?
ಗಿಲ್ಲಿ, ಕಾವ್ಯ.
ಗಿಲ್ಲಿ, ಕಾವ್ಯ. ನಿಮಗೆ?
ಗಿಲ್ಲಿ.
ಗಿಲ್ಲಿ. ನಿಮ್ಗೆ ಅಣ್ಣ?
ಕಾವ್ಯಕ್ಕ.
ಕಾವ್ಯ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್?
ಗಿಲ್ಲಿ.
ಗಿಲ್ಲಿನ. ಮೆಜಾರಿಟಿಯಲ್ಲಿ ಗಿಲ್ಲಿ ಅವರದ್ದೇ ಹೆಸರು ಜಾಸ್ತಿ ಕೇಳಿ ಬರ್ತಿದೆ. ನೆಕ್ಸ್ಟ್ ಕಾವ್ಯ ಅವ್ರದ್ದೇ. ಇವರಲ್ಲಿ ಯಾರು ಗೆದ್ರೂ ಪರವಾಗಿಲ್ಲ ನಮಗೆ.